ಇವತ್ತು ಡಿಸೆಂಬರ್ 9ರಿಂದ 17ನೇ ತಾರೀಕುವರೆಗೂ ಏನೇನಾಗಿದೆ one liner current affairs. December 1ರಿಂದ 8ನೇ ತಾರೀಕು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಡಿಸೆಂಬರ್ 9ರಿಂದ 17ರವರೆಗೂ ಏನಾಗಿದೆ ಇಂಪಾರ್ಟೆಂಟ್ ಹೆಂಗು, ಆಮೇಲೆ ವಿಜೇತ ಮ್ಯಾಗಝಿನ್ ಇಂಪಾರ್ಟೆಂಟ್ ಯಾವ್ದಾದ್ರು ಪಾಯಿಂಟ್ಸ್ ಗಳಿದ್ರೆ ಕರೆಂಟ್ ಅಫೇರ್ಸ್ ನಾನು ಮಾಡೇ ಮಾಡ್ತೀನಿ. ಸೊ ಒನ್ ಲೈನರ್ಸ್ ನೋಡ್ಕೊಂಡು ಹೋಗ್ಬೋಣ. ನೋಡಿ, ಜೈಪುರ ವ್ಯಾಕ್ಸ್ ಮ್ಯೂಸಿಯಂ ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಣದ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದಾರಂತೆ. ಸೊ ಮಹಾಪರಿನಿರ್ವಾಣ ದಿವಸ್ ಇತ್ತೀಚೆಗೆ ನೋಡಿದಿರಲ್ವಾ? ಸೊ ಅದರ ಪ್ರಯುಕ್ತ ಅಂಬೇಡ್ಕರ್ ಮೇಣದ ಪ್ರತಿಮೆಯನ್ನ ಜೈಪುರ ವ್ಯಾಕ್ಸ್ ಮ್ಯೂಸಿಯಂ ಅಲ್ಲಿ ಸ್ಟಾರ್ಟ್ ಮಾಡಿದಾರಂತೆ, ಆಯ್ತಾ? ನೆನ್ಪಿಟ್ಕೊಳ್ಳಿ. ಸೊ ಚೆನ್ನೈ ಪ್ರವಾಹದ ನಂತರ ನಗರ ಪ್ರವಾಹವನ್ನ ನಿಭಾಯಿಸುವ ಭಾರತದ ಮೊದಲ ಯೋಜನೆಗೆ ಪ್ರಧಾನಿ ಮೋದಿ ಅನುಮೋದನೆ ನೀಡಿದ್ದಾರೆ. ನೀವು ನೋಡಿರ್ಬೇಕು, ಸೊ ಚೆನ್ನೈಯಲ್ಲಿ ಸಿಟಿ ಒಳಗಡೆ ಮೈನ್ ಸಿಟಿನೇ ಜಾಮ್ ಆಗ್ಬಿಡುತ್ತೆ, ಮಳೆ ಬಂದ್ರೆ ಎಲ್ಲ ಬೋಟ್ಗಳು ತಗೊಂಡ್ಬಂದು ಹಾಕುತ್ತಾರೆ. ಸೊ ಕೇಳಿದ್ರು ಕೇಳ್ಬಹುದು. ಸೊ ಫಸ್ಟ್ ಇಡೀ ದೇಶದಲ್ಲಿ ನಗರ ಪ್ರವಾಹ ನಿಯಂತ್ರಣ ಮಾಡೋದಕ್ಕೆ ಮೋದಿಯವರ ಒಂದು ಯೋಜನೆಗೆ ಅನುಮೋದನೆ ನೀಡಿದ್ದಾರೆ. ನೆಕ್ಸ್ಟ್, ಹವಾಮಾನ ಬದಲಾವಣೆ ಕಾರ್ಯಕ್ಷಮತೆ ಸೂಚ್ಯಂಕ 2023ರಲ್ಲಿ ಭಾರತಕ್ಕೆ 7ನೇ ಸ್ಥಾನ. ಸೊ ಇಂಡೆಕ್ಸ್ ಗಳನ್ನ ಏನು ಮಾಡೋಕ್ಕಾಗಲ್ಲ, ನೆನ್ಪಿಟ್ಕೋಬೇಕಾಗ್ತದೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ. 2040ರ ವೇಳೆಗೆ ಚಂದ್ರನ ಮೇಲೆ ಭಾರತದ ಮೊದಲ ಗಗನಯಾತ್ರಿ ಇಸ್ರೋದವರು ಹೇಳಿದ್ದಾರೆ. ಬೈ 2040 ಸೊ ಚಂದ್ರನ ಮೇಲೆ ಭಾರತದ ಮೊದಲ ಗಗನಯಾತ್ರಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ಸೊ ಕೇಳಬಹುದು, ವೆರಿ ಇಂಪಾರ್ಟೆಂಟ್. ದುಬೈನಲ್ಲಿ ನಡೆಯಲಿರುವ COP28 ಶೃಂಗಸಭೆಯಲ್ಲಿ ಯುನಿಸೆಫ್ ಭಾರತದ ಸಹಯೋಗದೊಂದಿಗೆ ಗ್ರೀನ್ ರೈಸಿಂಗ್ ಉಪಕ್ರಮವನ್ನ ಪ್ರಾರಂಭಿಸಿದೆ. ಜಸ್ಟ್ ಒನ್ ಲೈನ್ ತಿಳ್ಕೊಳ್ಳಿ, ಇದು ಗ್ರೀನ್ ರೈಸಿಂಗ್ ಅನ್ನೋದು ಯುನಿಸೆಫ್ ಮತ್ತೆ ನಮ್ಮ ಭಾರತದವ್ರು ಸೇರ್ಕೊಂಡು ಮಾಡಿರೋಂಥ ಒಂದು ಯೋಜನೆ. ಯೂತ್ಸ್ ನೆಲ್ಲ ಹಾಕೊಂಡು ಸೊ ನಮ್ಮ ಎನ್ವಿರಾನ್ಮೆಂಟ್ ರಕ್ಷಣೆ ಮಾಡೋಂಥದಕ್ಕೆ ಒಂದು ಸ್ಕೀಮ್ ಅದು ಗ್ರೀನ್ ರೈಸಿಂಗ್ ಅಂತ. So very important. ಇನ್ನು Viksit Bharat at 2047 voice of youth ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ ಪ್ರಧಾನಮಂತ್ರಿ. ಸೊ ವೆರಿ ಇಂಪಾರ್ಟೆಂಟ್. 2047ರ ವೇಳೆಗೆ ಭಾರತ ಒಂದು ಬಲಿಷ್ಠ ಅಂದ್ರೆ ಡೆವಲಪ್ಡ್ ನೇಷನ್ ಆಗಿ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಪ್ರಧಾನಿಯವರ ಒಂದು ಯೋಜನೆ ಕೂಡ. So Viksit Bharat very important, ಕೇಳ್ಬಹುದು. ಇದು ಯಾವ್ದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ವಾಯ್ಸ್ ಆಫ್ ಯೂತ್, ಅಂದ್ರೆ ಯೂತ್ಸ್ ಗೆ ಬಹಳ ಪ್ರಾಮುಖ್ಯತೆ ಕೊಡುವಂಥದ್ದು, ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಕೊಡುವಂಥದ್ದು. ಸೊ ಇದು Viksit Bharat at 2047, very important. 2028ರ ವೇಳೆಗೆ ಭಾರತದ ಇ ರಿಟೈಲ್ ಮಾರುಕಟ್ಟೆ $160 ಬಿಲಿಯನ್ ತಲುಪಲಿದೆಯಂತೆ ಒಂದು ವರದಿ ಪ್ರಕಾರ. ಸೊ ರಿಟೈಲ್ ಮಾರ್ಕೆಟಿಂಗ್ ನೋಡಿದ್ರಲ್ಲ, ಇ ರಿಟೈಲ್ ಆನ್ಲೈನ್ ಮಾರ್ಕೆಟಿಂಗ್ ಅಂತಲ್ಲ. ಸೊ ಇದು ಇ ರಿಟೈಲ್ ಮಾರ್ಕೆಟಿಂಗ್ $160 ಬಿಲಿಯನ್ ತಲುಪಬಹುದಾದ ಸಾಧ್ಯತೆ ಇದೆ. ಗೂಗಲ್ ತನ್ನ ಅತಿ ದೊಡ್ಡ ಅತ್ಯಂತ ಸಮರ್ಥ AI artificial intelligence ಮಾದರಿ ಜೆಮಿನಿ, ವೆರಿ ಇಂಪಾರ್ಟೆಂಟ್, ಕೇಳ್ಬೋದು. ಗೂಗಲ್ ಅವರ AI model, ಈಗೆಲ್ಲ AI ಪ್ರತಿಯೊಬ್ಬರಿಗೂ ಫ್ಯೂಚರ್ ಅದೇ ಆಗ್ಬಿಟ್ಟಿದೆ. ಸೊ ಮೊನ್ನೆಲ್ಲ ನೋಡಿರ್ಬೇಕು, ಕೆಲವು ಫೋಟೋಗೆಲ್ಲ ಚೇಂಜ್ ಮಾಡಿ AI ಅಲ್ಲಿ ಮಾಡಿರೋದು ನೋಡಿದ್ರೆ ನಿಜವಾಗ್ಲೂ ಹಂಗೆ ಇದ್ದಂಗಿರುತ್ತೆ. ಸೊ ಈಗ ಗೂಗಲ್ ಅವರು ಜೆಮಿನಿ AI model ನ ರಿಲೀಸ್ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ, ವೆರಿ ಇಂಪಾರ್ಟೆಂಟ್.
ಸೊ ಜೆಪ್ಟೋ ಸಂಸ್ಥಾಪಕರಾದ ಕೈವಲ್ಯ ವೋಹ್ರಾ ಮತ್ತೆ ಆದಿತ್ ಪಲಿಚಾ ಅವರು ಹುರಾನ್ ಇಂಡಿಯಾದ 30 ವರ್ಷದೊಳಗಿನ ಟಾಪ್ 100 ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. So very very important. So ನೋಡಿರ್ಬೇಕು, ಜೆಪ್ಟೋ ಅದರ ಒಂದು ಸ್ಥಾಪಕರಾದಂತಹ ಕೈವಲ್ಯ ವೋಹ್ರಾ ಮತ್ತೆ ಆದಿತ್ ಪಲಿಚಾ ಅವರು ಹುರಾನ್ ಇಂಡಿಯಾದವರು. ಸೊ ಶ್ರೀಮಂತರ ಪಟ್ಟಿಯನ್ನ ಬಿಡ್ತಾರೆ. ಸೊ ಅದರಲ್ಲಿ ಅಂಡರ್ 30 ಒಳಗಡೆ ಸೊ ಇವರಿದ್ದಾರೆ. ಯಾರು? ಕೈವಲ್ಯ ವೋಹ್ರಾ ಮತ್ತೆ ಆದಿತ್ ಪಲಿಚಾ. Very important. ಆಮೇಲೆ ಇಂಡೋನೇಷ್ಯಾದಲ್ಲಿ ಇಬು ಜ್ವಾಲಾಮುಖಿ ಸ್ಫೋಟ ಆಗಿದೆ ಅಂತ, ವೆರಿ ಇಂಪಾರ್ಟೆಂಟ್, ಕೇಳಬಹುದು ಇದು. ಇಬು, ಇಂಡೋನೇಷ್ಯಾದ ಇಬು ಜ್ವಾಲಾಮುಖಿ ಇತ್ತೀಚೆಗೆ ಸ್ಫೋಟ ಆಗಿರುವಂತದ್ದು. ಸೊ ಕೇಳಬಹುದು, ಇಬು ಜ್ವಾಲಾಮುಖಿ ಎಲ್ಲಿ ಬರುತ್ತೆ ಅಂತ ಕೇಳ್ಬೋದು. ಸೊ ಕರೆಂಟ್ ಅಫೇರ್ಸ್ ಅಲ್ಲಿ ಕೇಳಿದ್ರು ಸಾಧ್ಯತೆ ಇದೆ. 2024ರಲ್ಲಿ ಆಹಾರ ಮತ್ತೆ ಕೃಷಿ ಸಂಸ್ಥೆ FAO ಸಮ್ಮೇಳನಕ್ಕೆ ಶ್ರೀಲಂಕಾ ಆತಿಥ್ಯ ವಹಿಸಲಿದೆ. 2024 ಅಲ್ಲಿ FAO ಸಮ್ಮೇಳನ ಶ್ರೀಲಂಕಾದಲ್ಲಿ ನಡೆಯುತ್ತೆ. ಸೊ ಮರ್ಸರ್ ವರದಿಯ ಪ್ರಕಾರ ಹೈದರಾಬಾದ್ ಭಾರತದ ಅತ್ಯಂತ ವಾಸಯೋಗ್ಯ ನಗರ ಅಂತ ಅಂದ್ಬಿಟ್ಟು ಸ್ಥಾನ ಪಡ್ಕೊಂಡಿದೆ. ವೆರಿ ಇಂಪಾರ್ಟೆಂಟ್, ಕೇಳ್ಬಹುದು. ಅಫ್ಘಾನಿಸ್ತಾನವನ್ನ ಹಿಂದಿಕ್ಕಿದ ಮ್ಯಾನ್ಮಾರ್ ವಿಶ್ವದ ಅತಿ ದೊಡ್ಡ ಅಫೀಮು ಮೂಲ. ಅಫೀಮ್, ಗಾಂಜಾ ಅಫೀಮ್ ಅಂತಿರಲ್ಲ, ಸೊ ಅದರ ಮೂಲ ಮುಂಚೆ ಅಫ್ಘಾನಿಸ್ತಾನ ಜಾಸ್ತಿ ಇತ್ತು, ಈಗ ಅದರ ಮೂಲ ಅಫ್ಘಾನಿಸ್ತಾನನ ಬೀಟ್ ಮಾಡಿ ಮಯನ್ಮಾರ್ ಫಸ್ಟ್ ಬರ್ತಾ ಇದೆ. ಇದು ವಿಶ್ವಸಂಸ್ಥೆ ಕೊಟ್ಟಿರುವಂತಹ ವರದಿ, ವೆರಿ ಇಂಪಾರ್ಟೆಂಟ್. ಚೀನಾ ಭೂಮಿಯ ಮೇಲಿನ ಅತ್ಯಂತ ಆಳವಾದ ಪ್ರಯೋಗಾಲಯವನ್ನ ಪ್ರಾರಂಭಿಸಿತು. ಸೊ ಭೂಮಿ ಮೇಲ್ಗಡೆ ಹೋಗಿ ರಾಕೆಟು ಸ್ಪೇಸು ಎಲ್ಲ ನೋಡ್ಕೊಂಡ್ ಬಂದಿದೀವಿ, ಈಗ ಭೂಮಿ ಕೆಳಗಡೆ ಆಯ್ತಾ, ಭೂಮಿಯಲ್ಲಿ ಆಳಕ್ಕೆ ಹೋಗ್ಬಿಟ್ಟಿದ್ದಾರೆ, 2.5-3 ಕಿಲೋಮೀಟರ್ ಕೆಳಗಡೆ ಹೋಗ್ಬಿಟ್ಟು ಸ್ಪೇಸ್ ಲ್ಯಾಬೊರೇಟರಿ ಎಲ್ಲ ಮಾಡ್ಕೊಂಡಿದ್ದಾರೆ ಆಯ್ತಾ. ಸೊ ಚೀನಾ ಭೂಮಿಯ ಮೇಲೆ ಅತ್ಯಂತ ಆಳವಾದ ಪ್ರಯೋಗಾಲಯ ಅಂದ್ರೆ ಭೂಮಿ ಕೊರೆದು ಮಾಡಿರುವಂತದ್ದು, ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನ ವೈದ್ಯಕೀಯ ಶೈಕ್ಷಣಿಕ ಸೇವೆಗಳ UPI ವಹಿವಾಟು ಮಿತಿ 5 ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಸೊ ನೀವೇನಿದ್ರು UPI limit ಅಲ್ಲಿ ಸೊ ಗೂಗಲ್ ಪೇ, ಫೋನ್ ಪೇ ಅದು ಇದು ಮಾಡ್ತಿದ್ರೆ ಡೈಲಿ ಲಿಮಿಟ್ ನಿಮ್ಗೆ 1 ಲಕ್ಷ ರೂಪಾಯಿ ಇತ್ತು. ಬಟ್ ಶಿಕ್ಷಣ ಕ್ಷೇತ್ರ ಮತ್ತೆ ವೈದ್ಯಕೀಯ ಕ್ಷೇತ್ರಗಳ ಎಮರ್ಜೆನ್ಸಿ ಇರುತ್ತೆ ಅಂದ್ಬಿಟ್ಟು 5 ಲಕ್ಷಕ್ಕೆ ಇತ್ತೀಚೆಗೆ ಏರಿಕೆ ಮಾಡಿದ್ದಾರೆ, ಕೇಳೋ ಸಾಧ್ಯತೆ ಇದೆ. 2024ರ ಆರ್ಥಿಕ ವರ್ಷದಲ್ಲಿ ಭಾರತದ GDP so ಎಷ್ಟಾಗತ್ತೆ? 6.7% ಆಗುತ್ತೆ ಅಂತ ಯಾರು ಹೇಳಿರೋದು? ADB, so Asian Development Bank ಅವರು, ಕೇಳಬಹುದು, ವೆರಿ ವೆರಿ ಇಂಪಾರ್ಟೆಂಟ್. ಸೊ ವಿಶ್ವ ಬ್ಯಾಂಕ್ ಏನ್ ಹೇಳ್ತಾರೆ, IMF ಅವ್ರು ಏನ್ ಹೇಳ್ತಾರೆ ಅದು ನೋಡ್ಬೇಕಾಗತ್ತೆ. ಇಲ್ಲಿ ADB bank ಹೇಳಿರೋ ಪ್ರಕಾರ 6.7% ಆಗುತ್ತೆ 2024ರಲ್ಲಿ ಅಂತ. ಸೊ ಮಿಜೋರಾಂ ಮುಖ್ಯಮಂತ್ರಿಯಾಗಿ ಲಾಲ್ದು ಹೋಮ ಪ್ರಮಾಣ ವಚನ ಸ್ವೀಕರಣ ಮಾಡಿದ್ದಾರೆ. ಛತ್ತೀಸ್ಗಢದ ಮುಖ್ಯಮಂತ್ರಿಯಾಗಿ ವಿಷ್ಣುದೇವ್ ಸಾಯ್ ಇವರು ಆಯ್ಕೆಯಾಗಿದ್ದಾರೆ. ಮಧ್ಯಪ್ರದೇಶದ ನೂತನ ಮುಖ್ಯಮಂತ್ರಿಯಾಗಿ ಮೋಹನ್ ಯಾದವ್, ಎಲ್ಲ ನೋಡಿರ್ತೀರ ಟಿವಿಯಲ್ಲಿ. ರಾಜಸ್ಥಾನದ ನೂತನ ಮುಖ್ಯಮಂತ್ರಿಯಾಗಿ ಭಜನ್ ಲಾಲ್ ಶರ್ಮಾ. ಸೊ ಎಲ್ಲ ಇತ್ತೀಚೆಗೆ ಎಲೆಕ್ಷನ್ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ ನೋಡಿದೀರ.
ಇನ್ನು ತೆಲಂಗಾಣದ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ. ಪೋಲೆಂಡ್ ಪ್ರಧಾನಿಯಾಗಿ ಡೊನಾಲ್ಡ್ ಟಸ್ಕ್ ಆಯ್ಕೆ ಆಗಿದ್ದಾರೆ. ಸೊ ಇದನ್ನು ಕೂಡ ಕೇಳಬಹುದು. ಇನ್ನು ತ್ರಿಪುರ ಪ್ರವಾಸೋದ್ಯಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮ ಗಂಗೂಲಿ ಅವರನ್ನ ನೇಮಕ ಮಾಡಿದಾರಂತೆ. So very important. ಇನ್ನು ಕಬೀರ್ ಬೇಡಿ ಅವರಿಗೆ ಇಟಲಿಯ ಅತ್ಯುನ್ನತ ಗೌರವ Order of Merit of the Italian Republic, ಇದನ್ನ ಕಬೀರ್ ಬೇಡಿ ಫಿಲಂ ಆಕ್ಟರ್ ಇವರು ಮಾಡಿದಂತ ಸೇವೆ ಇದಕ್ಕೆಲ್ಲ ಕನ್ಸಿಡರ್ ಮಾಡಿ ಕಬೀರ್ ಬೇಡಿ ಅವರಿಗೆ ಇಟಾಲಿಯನ್ ರಿಪಬ್ಲಿಕ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಹಿಂದಿ ಲೇಖಕಿ ಪುಷ್ಪಾ ಭಾರತಿ ಅವರಿಗೆ 33ನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿ ಸಿಕ್ಕಿದೆಯಂತೆ, ಕೇಳಬಹುದು. 2023ರ ಅಂತಾರಾಷ್ಟ್ರೀಯ ಲಿಂಗ ಸಮಾನತೆ ಪ್ರಶಸ್ತಿಯನ್ನ ಅಫ್ಘಾನಿಸ್ತಾನದ ಒಂದು NGOಗೆ ನೀಡಲಾಗಿದೆಯಂತೆ. ಅವರು ಅಲ್ಲಿನ ಮಹಿಳೆಯರ ಸ್ಥಿತಿಗತಿಗಳನ್ನ ಸುಧಾರಿಸೋದಕ್ಕೆ ಪ್ರಯತ್ನ ಪಟ್ಟಂತ ಕಾರಣಕ್ಕಾಗಿ 2023ರ ಅಂತಾರಾಷ್ಟ್ರೀಯ ಲಿಂಗ ಸಮಾನತೆ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಮಾಜಿ ಪ್ರಧಾನ ಕಾರ್ಯದರ್ಶಿ ಬಾಂಕಿ ಮೂನ್, ಸೊ ಕೇಳಿರ್ತೀರ ಅವ್ರ ಬಗ್ಗೆ, ಇವರಿಗೆ ದೀಪಾವಳಿ ಪವರ್ ಆಫ್ ಒನ್ ಪ್ರಶಸ್ತಿಯನ್ನ ನೀಡಲಾಗಿದೆ. 2023ರ ಪವರ್ ಆಫ್ ಒನ್ ಪ್ರಶಸ್ತಿ ಯಾಕಪ್ಪ ಅಂತಂದ್ರೆ ಅವ್ರ ಟೈಮಲ್ಲಿ ಒಳ್ಳೆ ರಿಫಾರ್ಮ್ಸ್ ಮಾಡಿ ನ್ಯೂಕ್ಲಿಯರ್ ವೆಪನ್ಸ್ ಅವು ಇವನ್ನೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ ಶಾಂತಿ ನೆಲೆಸೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ರು ಬಾಂಕಿ ಮೂನ್, ಅದಕ್ಕೋಸ್ಕರ ಈ ಪ್ರಶಸ್ತಿನ ಕೊಟ್ಟಿದ್ದಾರೆ. ಸೊ ಅಲಿ ಅಬು ಅವಾದ್ ಮತ್ತೆ ಡೇನಿಯಲ್ ಬರೆನ್ಬೋಯಿಮ್ ವೆರಿ ಇಂಪಾರ್ಟೆಂಟ್, ಇವರಿಬ್ಬರಿಗೂ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿನ ಕೊಟ್ಟಿದ್ದಾರೆ. ಯಾಕಪ್ಪ ಅಂತಂದ್ರೆ ಅಲಿ ಅಬು ಅವಾದ್ ಮತ್ತೆ ಡೇನಿಯಲ್ ಬರ್ನೋಯ್, ನೋಡಿ ಹೆಸರು ವಿಚಿತ್ರವಾಗಿದೆ, ಓದ್ಕೊಳ್ಳಿ. ಸೊ ಇವರು ಅಲ್ಲಿನ ಪ್ಲೇಸ್ಗಳಲ್ಲಿ, ಎಲ್ಲಿ ಅರಬ್ ಕಂಟ್ರೀಸ್ ಮತ್ತೆ ಈಗ ಏನ್ ಯುದ್ಧ ನಡೀತಿದೆಯಲ್ಲ ಇಸ್ರೇಲ್, ಅಲ್ಲೆಲ್ಲ ಸ್ವಲ್ಪ ಶಾಂತಿ ನೆಲೆಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಯುದ್ಧ ನಿಲ್ಸಿ ಹಾಗೆ ಹೀಗೆ ಅಂತ ಅಂದ್ರೆ ಯುದ್ಧ ನಿಲ್ಸೋದಕ್ಕೆ ಇದು ಮಾಡಿ ಜನಗಳ ರಕ್ಷಣೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇವ್ರಿಗೆ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಚೀನಾ ವಿಶ್ವದ ಮೊದಲ ಮೀಥೇನ್ ಚಾಲಿತ ರಾಕೆಟ್ ಝಕ್ 2, ನೋಡಿ ಝಕ್ 2 ಅನ್ನ ಉಡಾವಣೆ ಮಾಡಿದೆ. ಇಷ್ಟು ದಿನ ಮಾಮೂಲಿ ಗೊತ್ತಿದೆ ನಿಮ್ಗೆ ಹೆಂಗ್ ಹೋಗುತ್ತೆ ರಾಕೆಟ್ ಅಂದ್ಬಿಟ್ಟು, ಅದೆಲ್ಲ ಸೈನ್ಸ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದೀವಿ. ಈಗ ಮೀಥೇನ್ ಬಳಸ್ಕೊಂಡು ವಿಶ್ವದ ಮೊದಲ ಮೀಥೇನ್ ರಾಕೆಟ್ ಝಕ್ 2 ಅನ್ನ ಚೀನಾ ಉಡಾವಣೆ ಮಾಡಿದೆ. Very important. ಇನ್ನು December 9 ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ದಿನ ಕೇಳಬಹುದು. ಡಿಸೆಂಬರ್ 10 ಮಾನವ ಹಕ್ಕುಗಳ ದಿನ. ಇದರ ಥೀಮ್ ಬಂದ್ಬಿಟ್ಟು freedom, equality, justice for all ಅನ್ನೋದು ಡಿಸೆಂಬರ್ 10 ಮಾನವ ಹಕ್ಕುಗಳ. ಇಷ್ಟು ಕೂಡ ಡಿಸೆಂಬರ್ 9ರಿಂದ 17ರವರೆಗೂ ನಡೆದಿರೋಂಥ ಕರೆಂಟ್ ಅಫೇರ್ಸ್, ಒನ್ ಲೈನರ್ಸ್ ಎಲ್ಲ ವೆಬ್ಸೈಟ್ಗಳಿಂದ ತಗೊಂಡಿರೋಂಥದ್ದು. ಸೊ ಇನ್ನು ಆಡ್ ಮಾಡ್ತೀವಿ, ಜೊತೆಗೆ ಮ್ಯಾಗಝಿನ್ ಕೂಡ ಡಿಸ್ಕಸ್ ಮಾಡ್ಕೊಂಡು ಹೋಗ್ತೀವಿ. ಮಂತ್ ಮುಗಿದ ಮೇಲೆ ಹೊಸ ಮ್ಯಾಗಝಿನ್ ಬಂದ್ಮೇಲೆ ಅದನ್ನ ಡಿಸ್ಕಸ್ ಮಾಡ್ತೀವಿ. ನೀವೇನೇ ಕ್ಲಾಸ್ ಬೇಕು ಅಂತಂದ್ರೆ, ಆನ್ಲೈನ್ ಕ್ಲಾಸ್ ಬೇಕು ಅಂದ್ರೆ ಕಂಪಲ್ಸರಿ ನಮ್ಮ Spardha Chiguru ಆ್ಯಪ್ ಇರಲೇಬೇಕು. ಜೊತೆಗೆ ಏನ್ ಕ್ಲಾಸ್ ಎಲ್ಲ ನೋಡ್ತಾ ಇದ್ರೆ ಇದ್ರ PDF ಫ್ರೀಯಾಗಿ ಸಿಗ್ಬೇಕು ಅಂದ್ರೆ ನಮ್ಮ ಆ್ಯಪ್ ಅಲ್ಲಿ ಇದನ್ನ PDF upload ಮಾಡಿರ್ತೀವಿ. ಸೊ ಡೌನ್ಲೋಡ್ ಮಾಡ್ಕೊಳ್ಳಿ. ನಮ್ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಎಲ್ಲಾ ಲಿಂಕು ನಿಮ್ಗೆ ಬಂದ್ಬಿಡತ್ತೆ, ಆಯ್ತಾ? ಇನ್ನು ಆಫ್ಲೈನ್ ಸೊ ಸಂಜೆ 7 ಗಂಟೆಯಿಂದ 9 ಗಂಟೆ ರಾತ್ರಿ, ಅಂದ್ರೆ ಒಂದು ಬ್ಯಾಚ್ ಮಾತ್ರ ಇರುತ್ತೆ ಸಂಜೆ 7ರಿಂದ 9.
ಸೊ ನೀವು ಆಫ್ಲೈನ್ ಕ್ಲಾಸಿಗೆ ಬರೋರು ಬಸವೇಶ್ವರ ನಗರದಲ್ಲಿ ಬಂದು, ಸೊ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಕೋರ್ಸ್ಗಳು, ಈ ಕೋರ್ಸ್ಗಳಿಗೆ ಯಾವ್ದಕ್ಕಾದ್ರೂ ನೀವು ಅಡ್ಮಿಷನ್ ತಗೋಬಹುದು. ಬಹಳ ಕಡಿಮೆ ದರದಲ್ಲಿ ಒಳ್ಳೆ ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡ್ಕೋಬಹುದು. ಆನ್ಲೈನ್ ಬೇಕು, ನಮ್ಮ ಆ್ಯಪ್ ಇರಲೇಬೇಕು. ತುಂಬಾ ಜನ, ಸಾಕಷ್ಟು ಜನ ಯೂಸ್ ಮಾಡ್ಕೋತಿದ್ದೀರಾ ನಿಮ್ ನಿಮ್ಮ ಊರುಗಳಿಂದಾನೇ ತಗೊಂಡು. ಸೊ ನಮ್ಮ ವಿಡಿಯೋಸ್ ಯೂಟ್ಯೂಬಲ್ಲಿದೆ, ನೋಡಿ ಡಿಸೈಡ್ ಮಾಡಿ, ಆಮೇಲೆ ಬೇಕಾದ್ರೆ ಜಾಯ್ನ್ ಆಗ್ಬೋದು ಆನ್ಲೈನ್ ಕ್ಲಾಸ್ಗೆ. ಆಫ್ಲೈನ್ ಇದೊಂದೇ ಬ್ಯಾಚ್ 7ರಿಂದ 9 ಆಯ್ತಾ? ಸೊ ಸಿಗೋಣ next. Thank you very much. Bye, take care.